ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕಲ್ಲಂಗಡಿ ಹಣ್ಣಿಂದು ಜ್ಯೂಸ್ ಮಾಡೀವ್ರಿ. ಕಲ್ಲಂಗಡಿ ಹಣ್ಣಿನ ಜ್ಯೂಸ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ್ರಿ. ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದು. ಕಲ್ಲಂಗಡಿ ಹಣ್ಣಿಗೆ ಹಂಗೆ ಹಂದು ಅಷ್ಟೇ ತಕ್ಕೊಂಡು ಅದು ಜ್ಯೂಸ್ ಮಾಡ್ತಾರೆ ರೀ. ನಾವಿಲ್ಲೇ ಏನೇನು ಹಾಕ್ಯದೀವಿ ಅನ್ನೋದು ತೋರಿಸ್ತೀವಿ ನೋಡ್ರಿ. ಈಗ ಫಸ್ಟ ಈ ರೀತಿ ಕಾಯಿ ಕಟ್ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಅರ್ಧ ಕಟ್ ಮಾಡ್ಕೊಂಡಿವ್ರಿ ಹಿಂಗೆ. ನೋಡ್ರಿ, ಒಳಗೆ ಎಷ್ಟು ಕೆಂಪು ಐತಿ ನೋಡ್ರಿ. ಈ ರೀತಿ ಕಾಯಿ ಇದ್ದ ತಂದು ಜ್ಯೂಸ್ ಮಾಡ್ಬೇಕ್ರಿ, ಅಂದ್ರೆ ಭಾಳ ಚಂದ ಅನಿಸ್ತತ್ರಿ ಇದು ನೋಡಾಕ, ಕಲರು ಭಾಳ ಹೇಳ್ತೈತ್ರಿ ಇದು. ನೋಡ್ರಿ, ಅರ್ಧ ತೆಗೆದಿಟ್ಟ ಅದ್ರ ಒಳಗಿಂದ ಇದು ಅರ್ಧದೊಳಗಿಂದ ಮತ್ತಿಷ್ಟು ಕಟ್ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಕಟ್ ಮಾಡ್ಕೊಂಡಿವ್ರಿ. ಅಂದ್ರೆ ಕಾಯಿ ದೊಡ್ಡದೈತಿ ಮತ್ತು ಚಾಕು ಕೈಗತಿ ಹತ್ತಬಾರ್ದ್ರಲ್ಲೇ, ಅದಕ್ಕೆ ಸಮಾಧಾನಲಿ ಕಟ್ ಮಾಡತ್ತೀವ್ರಿ. ನೋಡ್ರಿ, ಈ ರೀತಿ ಇದು ಮತ್ತೊಂದು ಸ್ವಲ್ಪ ಇದನ್ನಷ್ಟು ತೆಗೆದಿಟ್ಟಿವ್ರಿ ಅರ್ಧ ಹೋಳ. ಇಷ್ಟರೊಳಗೆ ಅಷ್ಟ ಮಾಡೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಫಸ್ಟ್ ತಕ್ಕೋಬೇಕ್ರಿ. ಅದನ್ನು ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಬೀಜ ಅಂತೂ ಪೂರ್ತಿ ತೆಗ್ದಿಲ್ರಿ, ಒಂದು ಸ್ವಲ್ಪ ತೆಗ್ದೀವ್ರಿ ನಾವು. ಬೀಜ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಅದು. ನೋಡ್ರಿ, ಈ ರೀತಿ ಪೀಸ್ ಮಾಡಿ ಮಾಡಿ ತಕ್ಕೊಂಡಿವ್ರಿ ಇವನ್ನ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ದೊಡ್ಡದ ಕಾಯಿ ತತ್ತಂದ್ರೆ ಹಿಂಗೆ ಕಲರು ಚಲೋ ಇರ್ತೈತ್ರಿ ಇದು, ಮತ್ತು ನೀರು ನೀರು ಜಾಸ್ತಿ ಇರ್ತೈತ್ರಿ. ಕಲ್ಲಂಗಡಿ ಹಣ್ಣಿನ ರಸ ಭಾಳ ಹೊಂಡ್ತೈತಿ ಇದು. ನೋಡ್ರಿ, ಇಲ್ಲಿ ತೆಗೆದಿಟ್ಕೊಳಕತ್ತೀವಿ ನೋಡ್ರಿ ಅಷ್ಟು. ನೋಡ್ರಿ, ಈಗ ಅವತ್ರ ಮತ್ತೊಂದು ಸ್ವಲ್ಪ ಸಣ್ಣ ಸಣ್ಣಂಗೆ ಪೀಸ್ ಮಾಡೀವ್ರಿ. ನೋಡ್ರಿ, ಈ ರೀತಿ ಕಟ್ ಮಾಡಿ ಅಂದ್ರೆ ಮಿಕ್ಸಿ ಜಾರಿಗೆ ಹಾಕೋ ಮುಂದೆ ಇದಾಗಬೇಕ್ರಲ್ಲ, ಅದಕ್ಕೆ ಸಮಾಧಾನಲಿ ಕಟ್ ಮಾಡೀವ್ರಿ. ನೋಡ್ರಿ, ಈಗ ಇಲ್ಲೇ ಮಿಕ್ಸಿ ಜಾರಿಗೆ ಅವು ಕಟ್ ಮಾಡಿ ತಕೊಂಡಂಥ ಕಲ್ಲಂಗಡಿ ಹಣ್ಣಿನ ಪೀಸ್ ಎಲ್ಲ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇದು ಕಟ್ ಮಾಡೋ ಮುಂದೆ ಅಷ್ಟು ರಸ ಹೊಂಟೈತ್ರಿ. ಈಗ ನೋಡ್ರಿ, ಒಂದು ಎರಡು ಎಸಳ ಪುದೀನ ಹಾಕೀವ್ರಿ ನಾವು. ಪುದೀನ ಆದ ನಂತರ ಇಲ್ಲಿ ನೋಡ್ರಿ, ಅರ್ಧ ಲಿಂಬು ಹೋಳು ಹಾಕೀವ್ರಿ. ಹಿಂಡೇದೀವಿ ನೋಡ್ರಿ ಇದನ್ನು.
ನೋಡ್ರಿ ಈಗ ಅಷ್ಟು ಅರ್ಧ ಹೋಳೆಲ್ಲ ರಸ ಹಿಂಡಿ ಹಾಕಿದೀವ್ರಿ ಅದಕ್ಕೆ. ನೋಡ್ರಿ ಈಗ ಅದಾದ ನಂತರ ಒಂದು ಮೂರರಿಂದ ಅಥವಾ ನಾಲ್ಕು ಚಮಚೆ ಸಕ್ಕರೆ ಹಾಕೀವ್ರಿ ನಾವು. ಸಕ್ಕರೆ ಹಾಕಿ ಇವು ಒಂದು ನಾಲ್ಕೈದು ಪೀಸ ಕೋಲ್ಡ ಹಾಕೀವ್ರಿ, ಐಸ್ ಹಾಕಿವು. ಐಸ್ ಹಾಕಿ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ ಹಾಕೊಂಬಂದಿದ್ವಿ. ಇದನ್ನು ಈ ರೀತಿ ಒಂದಿಟ ಸೋಸ್ಕೋಬೇಕ್ರಿ. ಅಂದ್ರೆ ಬೀಜತಿ ಎಲ್ಲ ಇರ್ತೈತ್ರಲ್ಲ, ಈ ರೀತಿ ಸೋಸ್ಕೋತಂದ್ರೆ ಚಲೋ ಅನ್ನಿಸ್ತತ್ರಿ ಇದು. ಈ ರೀತಿನೂ ಮಾಡ್ಕೊಂಡು ಕುಡಿದು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಈ ರೀತಿ ಅಷ್ಟು ಸೋಸಿ ತಕ್ಕೊಂದೀವ್ರಿ ನಾವು. ಅಷ್ಟು ಒಂದು ಕಾಯಾಗ ಅರ್ಧ ಭಾಗ ಒಳಗಿಂದ ಅರ್ಧ ಮಾಡಿದೀವ್ರಿ, ಅರ್ಧದೊಳಗಿಂದ ಗಿರ್ಧ ಹತ್ತತ್ತಾರಲೆ ಅಷ್ಟ ಮಾಡೀವ್ರಿ. ದೊಡ್ಡ ಗ್ಲಾಸ್ಲಿ ಎರಡು ಗ್ಲಾಸ ಜ್ಯೂಸ್ ಆಗೈತ್ರಿ ಇದು. ನೋಡ್ರಿ ಮಕ್ಳತಿ ಹಂಗೆ ಕಾಯಿ ಕೊಟ್ರೆ ತಿನ್ನಂಗಿಲ್ಲ, ಕೆಡಿಸ್ತಾವ್ರಲ್ಲ. ಈ ರೀತಿ ಮಾಡಿ ಕೊಟ್ರೆ ಅವ್ರಿಗೆ ನೋಡೋಕ್ಕೂ ಚಂದ ಅನ್ನಿಸ್ತತಿ, ಮಕ್ಳಿಗೆ ಕುಡಿಯೋಕ್ಕೂ ಖುಷಿ ಅನ್ನಿಸ್ತತ್ರಿ. ಈ ರೀತಿ ಮಾಡಿ ಕೊಟ್ಟು ಬಿಡೋದು ವೇಸ್ಟ್ ಆಗಂಗಿಲ್ಲ. ಹಂಗೆ ಹೋಳು ಕೊಟ್ರೆ ಅರ್ಧ ತಿಂತಾರು, ಅರ್ಧ ಚೆಲ್ತಾರು. ಈ ರೀತಿ ಆದ್ರೆ ಕುಡಿದು ಬಿಡ್ತಾರ್ರಿ. ಈ ಬಿಸಿಲು ದಿವ್ಸಿಗಂತೂ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಒಂದು ಸ್ವಲ್ಪ ತಂಪು ದಿವಸ ಉಪಯೋಗಿಸಬೇಕ್ರಿ. ನೋಡ್ರಿ ಈಗ ಅಷ್ಟು ತಕ್ಕೊಂಡಿವಿ ನೋಡ್ರಿ ನಾವು. ನೋಡ್ರಿ ಇಲ್ಲೇ ಹಾಕೀವಿ ನೋಡ್ರಿ ಇದಕ್ಕೆ. ಈಗ ಇಲ್ಲೇ ಗ್ಲಾಸಿಗೆ ಹಾಕ್ತೀವಿ ನೋಡ್ರಿ ಮಾಡಿದಂಥ ಜ್ಯೂಸ್ ತಂದ. ನೋಡ್ರಿ ಈಗ ಆ ರೀತಿ ಕಲರ್ ಕೆಂಪಿದ್ದದ ಕಾಯಿ ತತ್ತಂದ್ರೆ ಎಷ್ಟು ಚಂದ ಅನ್ನಿಸ್ತತ್ರಿ ಇದು. ನೋಡ್ರಿ ಈಗ ಇನ್ನೊಂದು ಗ್ಲಾಸಿಗೆ ಹಾಕ್ತೀವಿ ನೋಡ್ರಿ. ಎರಡು ಗ್ಲಾಸ್ ಆಗೈತ್ರಿ ಒಟ್ಟು ಟೋಟಲ್ಲ. ನೋಡ್ರಿ ಈ ರೀತಿ ಅದ್ರದ ಹೋಳು ತೊಗೊಂಡು ಸೈಡ್ ಇಟ್ಟು ಬಿಡೋದ್ರಿ. ಮಸ್ತ್ ಅನ್ನಿಸ್ತೈತ್ರಿ ನೋಡಕ್ಕಂತೂ. ಬಾಯಾಗ ಕುಡಿಯೋಕ್ಕೂ ಅಷ್ಟೇ ಟೇಸ್ಟ್ ಆಗೈತ್ರಿ ಇದು. ಯಾಕಂದ್ರೆ ಒಂದು ಸ್ವಲ್ಪ ಪುದೀನ, ಒಂದಿಟ್ಟು ಐಸ ಮತ್ತು ಸಕ್ರೆ ಹಾಕಿದ್ರದಿಂದ ಚಲೋ ಆಗೈತ್ರಿ. ಈಗ ನೋಡ್ರಿ ಇಲ್ಲೇ ಇನ್ನೊಂದು ಗ್ಲಾಸಿಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಟೋಟಲ್ ಆಗಿ ಎರಡು ಗ್ಲಾಸ್ ಆಗೈತ್ರಿ.
ನೋಡಿರಿ, ಈ ರೀತಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.